ಎಲ್ಲ KAS ವಿದ್ಯಾರ್ಥಿಗಳಿಗೆ ನಮ್ಮ ಒಂದು ಚಾನಲ್ಗೆ ಸ್ವಾಗತ. ಸೊ ಬನ್ನಿ ಡೈರೆಕ್ಟಾಗಿ ವಿಷಯಕ್ಕೆ ಹೋಗೋಣ, ಯಾವುದೇ ರೀತಿ ಸಮಯನ ವ್ಯರ್ಥ ಮಾಡೋದು ಬೇಡ. ಈ ಒಂದು KAS ಎಕ್ಸಾಮ್ಸ್ನಲ್ಲಿ ಸುಮಾರು ತೊಂದರೆಗಳೇ ಆಗ್ತಾನೆ ಹೋಗ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಗೊಂದಲನೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಸೊ ಇವತ್ತಿನ ಈ ಒಂದು ಗೊಂದಲಗಳಲ್ಲಿ ಒಂದು ಕ್ಲಾರಿಫಿಕೇಶನ್ ಬಗ್ಗೆ ಮಾತಾಡ್ತಾ ಹೋಗೋಣ. ಇವತ್ತಿನ ಒಂದು ಪೇಪರ್ ಸ್ಟೇಟ್ಮೆಂಟ್ ಏನಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೋಡೋಣ. ಸೊ ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ ಒಂದು KAS exam ಏನಿದೆ ಇದು ಬಂದ್ಬಿಟ್ಟು KATನಲ್ಲಿ ಚರ್ಚೆಯನ್ನು ನಡೀತಾ ಇದೆ. ಅಂದರೆ ಕರ್ನಾಟಕ ಆಡಳಿತ ಮಂಡಳಿ ಏನಿದೆ ಅಲ್ಲಿ ಒಂದು ಸ್ಟೇನ ತಂದಿದ್ದಾರೆ ಅಭ್ಯರ್ಥಿಗಳು, KAT ಮೊರೆ ಹೋಗಿದ್ದಾರೆ. ಸೊ ಅಲ್ಲಿ ಸ್ಟೇ ಇರೋದ್ರಿಂದ ಎಕ್ಸಾಮು ನಡಿಬೋದಾ ಅಥವಾ ನಡೆಯಲ್ವಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ಇವತ್ತಿನ ಒಂದು ಹೊಸ ದಿಗಂತ ಒಂದು ಪೇಪರಲ್ಲಿ ಬಂದಿರುವಂಥ ಒಂದು ಸ್ಟೇಟ್ಮೆಂಟ್ನ ನೋಡ್ತಾ ಹೋಗೋದಾದರೆ ನಾವು ನೋಡ್ತಾ ಇರ್ಬೋದು ನೀವು, ದಿನಾಂಕ ಮಾರ್ಚ್ 15ರಂದು ಬಂದಿರುವಂಥ ಸ್ಟೇಟ್ಮೆಂಟು. ಸೊ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಕೊಡ್ತಾ ಹೋಗ್ತೀವಿ. ಸೊ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಆಗಿ ಬರ್ತವೆ. ಸೊ ಬನ್ನಿ ಡೈರೆಕ್ಟಾಗಿ ವಿಷಯಕ್ಕೆ ಹೋಗೋಣ. 28ಕ್ಕೆ ನಡೆಯಬೇಕಿದ್ದ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆ ಪರೀಕ್ಷೆ ಕಾನೂನು ಹೋರಾಟದ ಹಿನ್ನೆಲೆ ಏನಾಗುತ್ತೆ ಅಂದರೆ ಮುಂದೂಡುತ್ತಾ ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆಯನ್ನು ಅವರು ಮಾಡಿದ್ದಾರೆ. ಸೊ ಅದಕ್ಕೆ ಏನಿದೆ ಅಂದರೆ KAS ಮುಖ್ಯ ಪರೀಕ್ಷೆ ಮುಂದೂಡುವಿಕೆ ಸಾಧ್ಯತೆ ತುಂಬಾನೇ ಇದೆ. ಯಾಕಂದರೆ ಸದಾ ವಿವಾದದಿಂದಲೇ ಹೆಸರಾಗಿರುವ ಕರ್ನಾಟಕ ಲೋಕ ಸೇವಾ ಆಯೋಗ ನಡೆಸುತ್ತಿರುವ 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಮುಖ್ಯ ಪರೀಕ್ಷೆಯ ದಿನಾಂಕ ಮುಂದೂಡುವ ಸಾಧ್ಯತೆಗಳು ದಟ್ಟವಾಗಿವೆ. ಹೌದು, ಈ ಒಂದು ಕರ್ನಾಟಕ ಲೋಕಸೇವಾ ಆಯೋಗ ಅಥವಾ ಲೋಪ ಸೇವಾ ಆಯೋಗ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ ಇದಕ್ಕೆ. ಸೊ ಈ ಒಂದು ಪರೀಕ್ಷೆ ಮುಂದೂಡುವಂತ ಸಾಧ್ಯತೆ ದಟ್ಟವಾಗಿದೆ ಅಂತ ಹೇಳ್ತಾರೆ. ಮಾರ್ಚ್ 28ರಂದು ನಡೆಯುವ ಮುಖ್ಯ ಪರೀಕ್ಷೆಯ ಮೇಲೆ ಕರಿನೆರಳು ಆವರಿಸಿದೆ. ಸೊ ನೋಡ್ತಾ ಇರ್ಬೋದು ಪೇಪರ್ನಲ್ಲಿ ಯಾವ ರೀತಿಯಾಗಿ ಬರೆದಿದ್ದಾರೆ ಅಂದ್ರೆ ಅವರು ಕರಿನೆರಳು ಆವರಿಸಿದೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ನ ಯೂಸ್ ಮಾಡಿದ್ದಾರೆ. ಓಕೆ, ಸೊ ಇವತ್ತು ಬಂದ್ಬಿಟ್ಟು ಮಾರ್ಚ್ 16. ಓಕೆ, ಸೊ ಮಾರ್ಚ್ 16 ಇದೆ ಇವತ್ತು. ಈ ಕಡೆ 4, ಆ ಕಡೆ ಒಂದು 8, ಜಸ್ಟ್ ಒಂದು 10-12 ದಿವಸ ಇದೆ. ಸೊ 12 ದಿವಸ ಅಂದರೆ ಹಾಲ್ ಟಿಕೆಟು ಇನ್ನೊಂದು 2-3 ದಿವಸದಲ್ಲಿ ಬಂದರೆ ಎಕ್ಸಾಮ್ ನಡೆಯುತ್ತೆ ಅಂತ ಕನ್ಫರ್ಮು, ಇಲ್ಲ ಅಂದರೆ ಇಲ್ಲ ಅಂತ ಅರ್ಥ. ಓಕೆ, ಸೊ ನೆಕ್ಸ್ಟು ಕಳೆದ ವರ್ಷದ ಡಿಸೆಂಬರ್ 29ರಂದು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಕರ್ನಾಟಕ ಲೋಕಸೇವಾ ಆಯೋಗ ಪೂರ್ವಭಾವಿ ಪರೀಕ್ಷೆ ನಡೆಸಿತ್ತು. ಆದರೆ ಪರೀಕ್ಷೆಯಲ್ಲಿ ನಡೆದಿದ್ದ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಭಾಷಾಂತರ ಸರಿಯಾಗಿಲ್ಲ, ಇದರಿಂದ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅನ್ಯಾಯವಾಗಿದೆ ಎಂದು ಆರೋಪಿಸಿ ಹಲವಾರು ಪ್ರತಿಭಟನೆ ನಡೆದಿದ್ದವು. ಅಲ್ಲದೆ ಕೆಲ ಅಭ್ಯರ್ಥಿಗಳು ಅಧಿಸೂಚನೆಯನ್ನು ರದ್ದುಗೊಳಿಸಿ ಮತ್ತೊಮ್ಮೆ ಪರೀಕ್ಷೆ ನಡೆಸಬೇಕೆಂದು ಒತ್ತಾಯಿಸಿ ಮುಖ್ಯಮಂತ್ರಿಗಳಿಗೆ ರಕ್ತದಲ್ಲಿ ಪತ್ರ ಬರೆದಿದ್ರು. ಸೊ ಮುಂದೂಡುವುದೇ ಸೂಕ್ತ. ಹೌದು, ಯಾಕಂದ್ರೆ ಪರೀಕ್ಷೆಯನ್ನು ಮುಂದೂಡುವುದು ಸೂಕ್ತ. ಯಾಕೆ ಗೊತ್ತಾ? ಈಗಾಗಲೇ KET ಮೆಟ್ಟಿಲೇರುವ ಅಭ್ಯರ್ಥಿಗಳು, ಸೊ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಕೆಲವೊಬ್ರು ಪಾಸ್ ಆಗಿರ್ತಾರೆ, ಇದೇನಪ್ಪ ಇದು ಏನು ಪರೀಕ್ಷೆ ಯಾಕಾದರೂ ಬರ್ದೆ ಅಂತ ಅನಿಸ್ತಿದೆ ನಿಮಗೆ.
ಬಟ್ ಇಲ್ಲಿ ಕನ್ನಡ ಮಾಧ್ಯಮ ಒಂದು ಅಭ್ಯರ್ಥಿಗಳಿಗೆ ಆಗಿರುವ ಅನ್ಯಾಯವನ್ನು ನೋಡಿದ್ರೆ ಸರಿಯಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಭ್ಯರ್ಥಿಗಳು KAT ಮೊರೆ ಹೋಗಿದ್ದಾರೆ, ಅಂದ್ರೆ ಕರ್ನಾಟಕ ಆಡಳಿತ ಮಂಡಳಿ. ಸೊ ಅಲ್ಲಿ ಏನಾಗಿದೆ ಅಂದ್ರೆ ಅಧಿಸೂಚನೆ ರದ್ದುಪಡಿಸಬೇಕೆಂದು ವಾದವನ್ನು ಮಂಡಿಸಿದ್ದಾರೆ. ಅಲ್ಲಿ ನ್ಯಾಯ ಸಿಗುವ ಭರವಸೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ವ್ಯತಿರಿಕ್ತ ತೀರ್ಪು ಬಂದರೆ ಹೈಕೋರ್ಟ್ ಮೊರೆ ಹೋಗಬಹುದು ಎನ್ನುವ ಅಭಿಪ್ರಾಯವನ್ನು ಕೆಲ ಸದಸ್ಯರು ವ್ಯಕ್ತಪಡಿಸಿದ್ದಾರೆ. ಒಂದ್ ವೇಳೆ ಈ ಕರ್ನಾಟಕ ಆಡಳಿತ ಮಂಡಳಿ ನ್ಯಾಯ ಸಿಗದೆ ಹೋದ್ರೆ ಹೈಕೋರ್ಟ್ ಮೊರೆ ಕೂಡ ಹೋಗ್ತೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಇದು ರೀ ಎಕ್ಸಾಮು ಅಥವಾ ರೀ ನೋಟಿಫಿಕೇಶನ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಇವರು ಬಿಡೋದಿಲ್ಲ. ಯಾಕಂದ್ರೆ ಹಲವಾರು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಇಲ್ಲಿ ಅನ್ಯಾಯ ಆಗಿದೆ. ಸೊ ಎಷ್ಟೊಂದು ಜನ ಪಾಸ್ ಆಗಿರೋರು ಕೂಡ ಇದಕ್ಕೆ ಈ ಒಂದು ಹೋರಾಟಕ್ಕೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಪರೀಕ್ಷೆ ಮೇನ್ಸು ಎಕ್ಸಾಮ್ ಏನಿದೆ ಈ ಮಾರ್ಚ್ 20ಗೆ ಖಂಡಿತವಾಗ್ಲೂ ಪೋಸ್ಟ್ಪೋನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದ್ಯಾವುದಕ್ಕೂ ತಲೆಕೆಡಿಸ್ಕೊಳ್ಳದ ಸರ್ಕಾರ 5 ಅಂಕಗಳ ಕೃಪಾಂಕ ನೀಡಿ ಕೈ ತೊಳೆದುಕೊಂಡಿದೆ. ಹೌದು, ಸೊ ಇಷ್ಟೆಲ್ಲ ಸಮಸ್ಯೆ ಆಗಿದೆ. ಮೊದಲು 52 ಮಿಸ್ಟೇಕ್ ಆಗಿ ಆಮೇಲೆ 79 ಮಿಸ್ಟೇಕ್ ಆಗಿದೆ. ಆದರೂ ಕೂಡ ಇದು ಯಾವುದು ಕ್ಯಾರಿ ಅನ್ನೋದು ಸರ್ಕಾರ ಏನಾಗಿದೆ ಒಂದು ಜಸ್ಟ್ 5 ಗ್ರೇಸ್ ಮಾರ್ಕ್ಸ್ ಕೊಟ್ಬಿಟ್ಟಿದೆ. ಅದಲ್ಲದೆ ಒಂದು ಮೇನ್ಸ್ಗೆ 1:15 ರೇಷಿಯೋ ಅನುಪಾತದಲ್ಲಿ ಏನಂದ್ರೆ ಮೇನ್ಸ್ಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ 1:15 ಮಾಡಿರೋದು ಕೂಡ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ 1:5 ಇತ್ತು ಮೊದಲು, ಇವಾಗ 1:15 ಮಾಡಿದ್ದಾರೆ. ಸೊ ನಮಗೂ ಕೂಡ ಅನ್ಯಾಯ ಆಗಿದೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಅದಲ್ಲದೆ ಸರ್ಕಾರದ ನಿಲುವನ್ನು ಪ್ರಶ್ನಿಸಿ ಹಾಗೂ ಸುಮಾರು 59 ಪ್ರಶ್ನೆಗಳ ಅನುಮಾನದಲ್ಲಿ ದೋಷ ಕಂಡು ಬಂದಿದೆ. ಆದ್ದರಿಂದ ಪರೀಕ್ಷೆ ರದ್ದುಗೊಳಿಸಬೇಕೆಂದು ಅಭ್ಯರ್ಥಿಗಳು KET ಮೆಟ್ಟಿಲೇರಿದೆ. ಅಧಿಸೂಚನೆ ರದ್ದುಪಡಿಸುವಂತೆ ಕೋರಿ ಕೆಲ ಅಭ್ಯರ್ಥಿಗಳು ಕೂಡ KET ಮೊರೆ ಹೋಗಿದ್ದಾರೆ. ಅಭ್ಯರ್ಥಿಗಳ ಹಾಗೂ KPSC ಎರಡೂ ಕಡೆ ವಾದ ಪ್ರತಿವಾದ ಆಲಿಸಿರುವ KET ನ್ಯಾಯಾಂಗ ಸದಸ್ಯ SY Vatvati ಆಡಳಿತ ಸದಸ್ಯ ಅಮಿತ್ ಪ್ರಸಾದ್ ಅವರಿದ್ದ ಪೀಠ ತೀರ್ಪನ್ನು ಕಾಯ್ದಿರಿಸಿ. ಹೌದು, ಮೊನ್ನೆ ನಡೆದ ಹಿಯರಿಂಗ್ ಅಲ್ಲಿ ಆ ಒಂದು ಡಿಸಿಷನ್ನ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಇನ್ನೂ ಹೇಳಿಲ್ಲ. ಅವ್ರು ಏನು ಹೇಳಿದ್ದಾರೆ ಅಂದ್ರೆ ಆ KPSC ಅವರಿಗೆ ನಿಮ್ಮೊಂದು ಕಮಿಟಿ ಕಡೆಯಿಂದ ಒಂದು ಒಳ್ಳೆಯ ಸಲಹೆಯನ್ನು ತೆಗೆದುಕೊಂಡ್ಬಿಟ್ಟು ಸರಿಯಾದ ಒಂದು ಸಾಕ್ಷಿ ಆಧಾರಗಳನ್ನ ತಂದುಕೊಡಿ ಅಂತ ಅವರು ಹೇಳಿದ್ದಾರೆ. ಅದಲ್ಲದೆ ಅಭ್ಯರ್ಥಿಗಳ ಪರವಾಗಿ ವಕೀಲರು ಸರಿಯಾಗಿ ವಾದ ಮಾಡಿದ್ದಾರೆ. KPSC ಅವ್ರ ಕಡೆಯಿಂದ ವಕೀಲರು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸು ಮತ್ತು ಕೆಲವೊಂದು ವಾದ ಮಾಡುವಾಗ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ, ಹಾಗಾಗಿ ಅದನ್ನು ಇನ್ನೂ ಕಾಯ್ದಿರಿಸಿದ್ದಾರೆ. ನೆಕ್ಸ್ಟು ಒಂದು ಹಿಯರಿಂಗ್ನಲ್ಲಿ ಏನೆಲ್ಲ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೋಡಬೇಕಾಗಿದೆ. ಆಲ್ಮೋಸ್ಟ್ ಈ ಒಂದು ಎಕ್ಸಾಮು ಪೋಸ್ಟ್ಪೋನ್ ಆಗುವಂಥ ಸಾಧ್ಯತೆ ಇದೆ. ಈ ಒಂದು KAS exam ಬಗ್ಗೆ KAS ಅಭ್ಯರ್ಥಿಗಳು ಯಾರೆಲ್ಲ ಇದ್ದೀರಾ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ವ್ಯಕ್ತಪಡಿಸಿ ಕಮೆಂಟ್ನಲ್ಲಿ. ಯಾಕಂದರೆ ಹಲವಾರು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಇಲ್ಲಿ. ಸೊ ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ, ನಿಮ್ಗೇನು ಅನಿಸುತ್ತೆ, ಸೆಲೆಕ್ಟ್ ಆಗದೆ ಇರೋರು ಮತ್ತು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ. ಅದರ ಜೊತೆಗೆ ಇವತ್ತಿದೇ ಒಂದು 25 ಮಾರ್ಚ್ 25ಕ್ಕೆ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಕರವೇ ರಾಜ್ಯಾಧ್ಯಕ್ಷರಾದ TA ನಾರಾಯಣಗೌಡರು ಹಾಗೂ ಅಕ್ಷರ ಸಂಘಟನೆಯವರು ಸೇರಿ ವಿಧಾನಸೌಧವನ್ನು ಮುತ್ತಿಗೆ ಹಾಕ್ತಾ ಇದ್ದಾರೆ. ಸೊ ಅಲ್ಲಿ ನಮಗೆ ಹೋರಾಟಕ್ಕೆ ಕೆಲವೊಂದು ಯಾವುದೇ ರೀತಿಯ ಮಾಹಿತಿಗಳು ಬೇಕಾದಲ್ಲಿ ಸೊ ಕಮೆಂಟ್ ಸೆಕ್ಷನ್ನಿಂದ ನಾವು ನೋಡಿ ತಿಳ್ಕೊತೀವಿ. ಹಾಗಾಗಿ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಮತ್ತು ಹೋರಾಟಕ್ಕೆ ಆದಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಳಿ ಅನ್ನುವಂಥದ್ದು ನಮ್ಮ ಆಶಯ ಆಗಿರುತ್ತೆ. ಸೊ ಒಟ್ಟಿನಲ್ಲಿ ಇವತ್ತಿನ ಈ ಒಂದು ದಿನಮಾನಗಳಲ್ಲಿ ಒಂದು ಸರ್ಕಾರಿ ನೌಕರಿನ ಪಡೆದುಕೋಬೇಕಂದ್ರೆ ಫಸ್ಟು ನೀವು ಒಂದು ಪುಸ್ತಕ ಜ್ಞಾನ ನಾಲೆಜ್ಗಿಂತ ಹೋರಾಟ ಮಾಡೋದು ಕಲಿಬೇಕಾಗಿದೆ. ಯಾಕಂದರೆ ಇವತ್ತು ಒಂದು ನೌಕರಿ ಬೇಕಂದರೆ ಹೋರಾಟ ಮಾಡೋದು ಕಂಪಲ್ಸರಿ, ಎಲ್ರಿಗೂ ಗೊತ್ತಿರಲೇಬೇಕು. ಅಂಥ ಪರಿಸ್ಥಿತಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ತಂದಿಟ್ಟಿದೆ. I hope KAS ಪರೀಕ್ಷೆ ಆದಷ್ಟು ಬೇಗ ಈ ಒಂದು ಗೊಂದಲದಿಂದ ಮುಕ್ತವಾಗಿ ಸಂಪೂರ್ಣವಾಗಿ KPSC ಶುದ್ಧವಾಗಿ ಒಳ್ಳೆಯ ರೀತಿಯ ಒಂದು ಭ್ರಷ್ಟಾಚಾರ ಮುಕ್ತ ಒಂದು ಸಂಸ್ಥೆಯಾಗಿ ಒಳ್ಳೆ ಒಳ್ಳೆ ಆದಷ್ಟು ಬೇಗ ರಿಕ್ವೈರ್ಮೆಂಟ್ಗಳನ್ನು ಅಧಿಸೂಚನೆ ಹೊರಡಿಸಿ ಆದಷ್ಟು ಬೇಗ ಹೊಸ ಒಂದು ಯುವಕರಿಗೆ ಹೊಸ ಹೊಸ ಸರ್ಕಾರಿ ನೌಕರಿಗಳನ್ನು ಕೊಡಲಿ ಅಂತ ನಮ್ಮ ಒಂದು ಅಭಿಪ್ರಾಯನ ವ್ಯಕ್ತಪಡಿಸುತ್ತೇವೆ. ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.